ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದಂತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡದೆ ಕಾಲಹರಣ ಮಾಡತಕ್ಕಂತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅದು ಎರಡು ಡಾಟಾ ಟ್ಯಾಲಿ ಮಾಡಿಕೊಂಡು ಅಲ್ಲಿ ಯಾವ್ದು ಬೆಳೆದೈತಿ ಪಕ್ಕ ಅದನ್ನ ಮಾಡ್ಕೊಂಡು ಅದ್ರ ಪ್ರಕಾರ ಪೇಮೆಂಟ್ ಪ್ರೊಸೆಸ್ ಮಾಡ್ತೇವೆ, ಆಯ್ತಲ್ಲ? ಈಗ ಅದಕ್ಕೂ ಸಹಿತ ಒಂದು ಹಂತಕ್ಕೆ ಬಂದು ನಾವು ಮಾಡುವಂಥದ್ದು ಎಲ್ಲಾನು ಮಾಡ್ಬಿಟ್ಟಿದ್ದೀವಿ. ಈಗ ಅವ್ರು ಪೇಮೆಂಟ್ ಪ್ರೊಸೆಸ್ ಮಾಡೋದು ಬಾಕಿ ಐತಿ, ಅದನ್ನ ಬೇಗನೆ ಮಾಡ್ಲಿಕ್ಕೆ. ಆಮೇಲೆ ಖರೀದಿ ಕೇಂದ್ರ ಏನೈತಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಖರೀದಿ ಕೇಂದ್ರ ಹೇಳಿದ್ರು, ಅದು ನಾವು ಸೋಮವಾರ ಸ್ಟಾರ್ಟ್ ಮಾಡಕತ್ತೀವಿ. ನಾಳೆ ಸೋಮವಾರದಿಂದ ಅದ್ರ ಖರೀದಿ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ಗೊಂಜಾಳದ್ರು ನಾನು ಮಾತಾಡ್ತೀನಿ.
ಬೇಗ ಬಂದ ಮಾಡ್ರಿ, ಅನುಕೂಲ ಆಕತ್ರಿ ರೈತರಿಗೆ.
ಈಗ ಗೊಂಜಾಳ ಮತ್ತು ಹೆಸರು ಎರಡು
ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಸಭೆಗಳನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಹಾರುಗೇರಿ ಕ್ರಾಸ್ನೊಳಗ ಸುಮಾರು ಒಂದು 10,000 ಜನ ಸಂಖ್ಯೆ ಸೇರುವ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ದೀವಿ. ತತ್ಕ್ಷಣ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ ಒಳಗ ಎಲ್ಲ ಕಾರ್ಖಾನೆಯ MDಗಳು ಮತ್ತು ಜಿಲ್ಲಾಧಿಕಾರಿ ಮತ್ತು SP ಅವರ ಸಮ್ಮುಖದೊಳಗೆ ಎಲ್ಲ ರೈತ ಮುಖಂಡರನ್ನ, ಕಬ್ಬು ಬೆಳೆಗಾರನ ಕರೆದು ಸಭೆ ಮಾಡಿದ್ರು. ಆ ಸಭೆ ಒಳಗ ಕಾರ್ಖಾನೆ ಎಲ್ಲ MDಗಳು ಹೇಳಿದ್ರು, ಇಲ್ಲ, ನಾವು ಹೋದ ವರ್ಷ 3,000 ಕೊಟ್ಟಂತ ಎಲ್ಲ ಕಾರ್ಖಾನೆಯವರು ಈ ವರ್ಷ ಏನು 50 ರೂಪಾಯಿ ಅಷ್ಟೇ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ರು. ಆ ದರ ನಮಗ ಒಪ್ಪಿಗೆ ಆಗ್ಲಿಲ್ಲ. ಆ ಸಮಯದೊಳಗ ತತ್ಕ್ಷಣ ನಮಗ ಮಾಹಿತಿ ಬಂದ ತಕ್ಷಣ ಆ ಎಲ್ಲ MDಗಳನ್ನ ಆ ಸಕ್ಕರೆ ಸಂಸ್ಥೆಯ ಗೇಟ್ ಹಾಕುವ ಮೂಲಕ, ಅವ್ರಿಗೆ ಗೆರಾವ್ ಹಾಕುವ ಮೂಲಕ ಸುಮಾರು ಒಂದು 2-3 ತಾಸು ಅವ್ರನ್ನ ಅಲ್ಲೇ ಕೂಡ ಹಾಕಿದ್ದೀವಿ. ಆ ನಂತರ ಜಿಲ್ಲಾಧಿಕಾರಿ ಅವ್ರು ಹೇಳಿದ್ರು, ಇಲ್ಲ, ಸಕ್ಕರೆ ಕಮಿಷನರು ಬೆಂಗಳೂರಿಗೆ ಒಂದು ಸಭೆ ಕರ್ತಾರ, ತಾವು ನೀವು ಹೋದ್ರಿ ಅಂದ್ರೆ ನಿಮಗೊಂದು ವೆಹಿಕಲ್ ವ್ಯವಸ್ಥೆ ಮಾಡ್ತಂದ್ರು. ಸುಮಾರು ಒಂದು 20 ಜನ ನಮ್ಮ ಮುಖಂಡರು ಹೋದ್ರು. ಆ ಸಭೆಯನ್ನು ಕೂಡ ವ್ಯರ್ಥ ಆಯ್ತು. ನಂತರ ನಮ್ಮ ಮೂಡಲಗಿ ತಾಲೂಕಾ ಗುರ್ಲಾಪುರದೊಳಗ ರೈತ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಅದು ಕೂಡ 3-4ನೇ ದಿವಸಕ್ಕೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕೆಲಸ ಅಲ್ಲಿಗೆ ಬಂತು. ಬಂದ್ರು ಕೂಡ ಅವರು ಹೇಳಿದಂತ ರೇಟ 3200. ಇಲ್ಲ, ನಮಗೆ 3200 ನಮಗೆ ಸಾಲಂಗಿಲ್ಲ. ನಾವು ಬೆಳಿತಕ್ಕಂತ ಎಲ್ಲ ಖರ್ಚುಗಳು ಹೆಚ್ಚಾಗಿದಾವು, ಗೊಬ್ಬರ ಹೆಚ್ಚಾಗೈತಿ, ಲೇಬರ್ ಪಗಾರ ಹೆಚ್ಚಾಗೈತಿ. 70-80 ಸಾವಿರ ಇರ್ತಕ್ಕಂಥ ಬಂಗಾರ 1,30,000ದ ಗಡಿ ಹತ್ತೈತಿ. ನಾವು ಮಕ್ಕಳ ಮದ್ವೆ ಮಾಡಬೇಕು, ನಮ್ಮ ತಂದೆ ತಾಯಿನ ದವಾಖಾನೆಗೆ ತೋರಿಸ್ಕೋಬೇಕು, ನಮ್ಮ ಸ್ಕೂಲ್ ಮಕ್ಕಳ ಫೀ ಕಟ್ಟಬೇಕು, ತಾವು ಕೊಡ್ತಕ್ಕಂಥ ಕಬ್ಬಿನ ಬೆಲೆ ನಮಗೆ ಸಾಕಾಗಂಗಿಲ್ಲ ಅಂತ ಹೇಳಿ ಕೆಲಸ ಬೇಡಿಕೆ ಇಟ್ಟಾಗ, ಇಲ್ಲ, ಇಲ್ಲಿ ನಮಗೆ ಕರ್ನಾಟಕದ ಬೌಂಡ್ರಿಗೆ ಹತ್ತಿರ ಇರ್ತಕ್ಕಂಥ ಮಹಾರಾಷ್ಟ್ರ ಕಾರ್ಖಾನೆಯವರು 3410, 3500, 3650 ವಿವಿಧ ರೇಟ್ಗಳನ್ನ ಕೊಡಾಕತ್ತಿದಾರ. ತಾವು ಕೂಡ 3410 ಏನು ನಮ್ಮ ಪಕ್ಕದ ಕಾರ್ಖಾನೆಯವ್ರು ಏನು ಕೊಡಾಕತ್ತಿದಾರಲ್ಲ, ಆ ದರವನ್ನು ನೀವು ಕೊಡ್ರಿ. ನಾವು 3500ರಿಂದ 3410ಕ್ಕೆ ಬರ್ತೀವಿ, ನೀವು ಕೂಡ 3050ರಿಂದ ಆ ದರಕ್ಕೆ ಬರ್ರಿ ಅಂತೇಳಿ ನಾವು ಹಲವಾರು ಸಾರಿ ಬೇಡಿಕೆ ಮಾಡಿದರೂ ಕೂಡ ಅವರು ಸ್ಪಂದಿಸಲಿಲ್ಲ. ಅದಕ್ಕಾಗಿ ಇವತ್ತು ನಾವು ಗುರ್ಲಾಪುರ ಕಬ್ಬು ಬೆಳೆಗಾರರ ಜಾತ್ರೆಯಿಂದ ಆ ಗುರ್ಲಾಪುರ ಅಷ್ಟೇ ಅಲ್ಲದ ಯರಗಟ್ಟಿ, ಅಥಣಿ, ಚಿಕ್ಕೋಡಿ, ರಾಯಬಾಗ, ಹಾರುಗೇರಿ ಕ್ರಾಸ, ಗೋಕಾಕ್ ನಾಕಾ, ಯಮಕನಮರಡಿ, ನಾವೇನು ಹಿಂದಿನ ದಿನಮಾನಗಳೊಳಗ ಕಳಸಾ ಬಂಡೂರಿ ಮಹದಾಯಿ ಹೋರಾಟವನ್ನು ಹೆಂಗೆ ಮಾಡಿದ್ದೀವಲ್ಲ, ಅದೇ ರೀತಿ ಒಳಗ ಕಬ್ಬು ಬೆಳೆಗಾರರು ಎಲ್ಲ ಕಡೆ ಬೀದಿಗೆ ಬಂದಿದಾರ. ಈಗಾದರೂ ಕೂಡ ಎಚ್ಚೆತ್ತುಕೊಂಡ ಸರ್ಕಾರ ಮತ್ತು ಜಿಲ್ಲಾಡಳಿತ ಕಾರ್ಖಾನೆಯ ಮಾಲೀಕರನ್ನು ಮನವೊಲಿಸ್ಕ್ಯಾಸ ರೈತರಿಗೆ ಕೇಳ್ತಕ್ಕಂಥ ಕಬ್ಬಿನ ಬೆಲೆಯನ್ನು ಕೊಟ್ಟ ತತ್ಕ್ಷಣ ಬೆಲೆ ನಿಗದಿನೂ ಮಾಡಬೇಕು, ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಐತಿ.